ಮುಂದಿನ ಸಿದ್ಧತೆಗಾಗಿ ಸಮಯದ ಅಭಾವ ಇರೋದ್ರಿಂದ ದಯಮಾಡಿ ಆದಷ್ಟು ಬೇಗ ಬ್ಯಾನರ್ ಪ್ರೆಸೆಂಟೇಷನ್ ಮುಗಿಸ್ಬೇಕು. ಮತ್ತೆ ಚೆನ್ನಾಗಿ ಬ್ಯಾನರ್ ಪ್ರೆಸೆಂಟೇಷನ್ ಮಾಡಿದವರಿಗೆ ಬಹುಮಾನ ಕೂಡ ಇರುತ್ತೆ. ಮದ್ದೂರು ಅಡ್ವೊಕೇಟ್ ಅಲಯನ್ಸ್. ಸಿದ್ಧತೆಗಾಗಿ ಸಕ್ಕರೆ ನಾಡು, ಸಕ್ಕರೆ ನಾಡು ಅಲಯನ್ಸ್ ಕ್ಲಬ್ ಸಿದ್ಧತೆ. ಮುಂದಿನ ಸಿದ್ಧತೆಗಾಗಿ ಲಯನ್ಸ್ ಕ್ಲಬ್.
ಉದಯವಾಗಲಿ ಸರ್ವೋದಯ, ಉದಯವಾಗಲಿ ಸರ್ವೋದಯ, ಉದಯವಾಗಲಿ ಸರ್ವೋದಯ, ಉದಯವಾಗಲಿ ಸರ್ವೋದಯ.
ಮುಂದಿನ ಸಿದ್ಧತೆಗಾಗಿ ಕೃಷಿಕ ಅಲಯನ್ಸ್.
ಉದಯವಾಗಲಿ.
ಫೋಟೋ ತೆಗೆದ ಕೈ ಇಳಿಸಿ.
ಮುಂದಿನ ಸಿದ್ಧತೆಗಾಗಿ ಅರ್ಜುನ್ಪುರಿ ಅಲಯನ್ಸ್ ಮದ್ದೂರು. ಸಿದ್ಧತೆಗಾಗಿ ಸ್ನೇಹ ಬಳಗ. ನಾಗಮಂಗಲ ಅಡ್ವೊಕೇಟ್ ಅಲಯನ್ಸ್ ಸಂಸ್ಥೆ ಎಲ್ಲ ಸದಸ್ಯರಿಗೆ ಅಭಿನಂದನೆಗಳು. ನೆಕ್ಸ್ಟ್ ಸ್ನೇಹ ಬಳಗ ಮಂಡ್ಯ.
ಜನಪರ ಮಂಡ್ಯ. ಮುಂದಿನ ಸಿದ್ಧತೆಗಾಗಿ ಕೌಶಲ್ಯ, ರಕ್ಷಿತ್ ರಾಜ್ ಅಂಡ್ ಟೀಮ್.
ಮೈಸೂರು ಜನ.
ಸಮೃದ್ಧಿ, ಸಮೃದ್ಧಿ ಅಲಯನ್ಸ್ ಕ್ಲಬ್ ಮಂಡ್ಯ. ಸನ್ಮತಿ ಅಲಯನ್ಸ್ ಕ್ಲಬ್. ಜನಪರ ಅಲಯನ್ಸ್ ಸಂಸ್ಥೆ ಎಲ್ಲ ಸದಸ್ಯರಿಗೆ ಅಭಿನಂದನೆಗಳು. ನೆಕ್ಸ್ಟ್ ಸನ್ಮತಿ. ಮುಂದಿನ ಸಿದ್ಧತೆಗಾಗಿ ಕೌಶಲ್ಯ ಅಲಯನ್ಸ್.
ಮೇಡಮ್, ನಿಧಾನಕ್ಕೆ ಬನ್ನಿ. ಮೇಡಮ್, ನಿಧಾನಕ್ಕೆ ಬನ್ನಿ. ಎಲ್ಲಿ ಹೋಗ್ಬೇಕು? ನಿಧಾನಕ್ಕೆ ಬನ್ನಿ. Side, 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 side.
ಮುಂದಿನ ಸಿದ್ಧತೆಗಾಗಿ ಅಲೆಪಿ ಅಲಯನ್ಸ್ ಕ್ಲಬ್, ಅಲೆಪಿ. ಮುಂದಿನ ಸಿದ್ಧತೆಗಾಗಿ ಪ್ರತಿಭಾಂಜಲಿ ಮಂಡ್ಯ.
ನಿಧಾನಕ್ಕೆ ಬನ್ನಿ.
ಮುಂದಿನ ಸಿದ್ಧತೆಗಾಗಿ ಪ್ರತಿಭಾಂಜಲಿ. ಮುಂದಿನ ಸಿದ್ಧತೆಗಾಗಿ ಅಮೃತ ಅಲಯನ್ಸ್, ಲೋಕೇಶ್. ಲೋಕೇಶ್, ಅಮೃತ ಅಲಯನ್ಸ್ ಕ್ಲಬ್. ತಮ್ಮ ಜೊತೆ ಯಾರನ್ನಾರು ಒಂದ್ ಮೂರು ಜನ ಕರ್ಕೊಂಡು ಬರ್ರಿ ಲೋಕೇಶ್ ಅಣ್ಣ. ದಯಮಾಡಿ ಎಲ್ಲರೂ ಕೂಡ ಆ ಕಡೆ ಈ ಕಡೆ ಇರೋರೆಲ್ಲ ವೇದಿಕೆ ಅಂತ ಬಂದು ಕೂತ್ಕೋಬೇಕು ಅಂತ ಹೇಳಿ ಕೇಳ್ಕೊಂತಾ ಇದೀವಿ ಈಗ.
ಭಾರತಿ ನಗರ, ಭಾರತಿ ನಗರ ಅಲಯನ್ಸ್ ಕ್ಲಬ್ಗೆ ಪ್ರಥಮ ಬಹುಮಾನ. ಭಾರತಿ ನಗರ ಅಲಯನ್ಸ್ ಕ್ಲಬ್ ಆಫ್ ಭಾರತಿ ನಗರ. ಅಧ್ಯಕ್ಷರಾದ ಎಲ್ಲ ಪದಾಧಿಕಾರಿಗಳು ಬರ್ತಕ್ಕಂಥದ್ದು. ಯಾಕೆಂತಂದ್ರೆ ನಿಮ್ಮ ಶ್ರಮ ಇದೆಯಲ್ಲ, ಅದು ಬಹಳ ಮುಖ್ಯ.
ಅಣ್ಣ, ಒಂಚೂರು ಚೇರ್ ಹಿಂದಕ್ಕೆ ಹಾಕೊಳ್ಳಿ, ಜಾಗ ಇದೆ. ಹಾಂ, ಸ್ವಲ್ಪ ಹಣ ಸ್ವಲ್ಪ.
ಎರಡನೇ ಬಹುಮಾನದ ಪ್ರಾಯೋಜಕರು.
ನಿಮಗೆ ಕಾಲು ಸೋಕುತ್ತೆ ಅಂತ ಹಿಂದಕ್ಕೆ ಹಾಕೊಳ್ಳಿ, ಕಾಲು ಸೋಕುತ್ತೆ. ಹಾಂ.
ಸಂಸ್ಕೃತಿ ಅಲಯನ್ಸ್ ಸಂಸ್ಥೆ.
ಉದಯವಾಗಲಿ ಸ್ನೇಹಿತರೆ, ಉದಯವಾಗಲಿ, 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 ಉದಯವಾಗಲಿ.
ಧನ್ಯವಾದಗಳು.
ಉದಯವಾಗಲಿ, ಉದಯವಾಗಲಿ.
ಸಂಸ್ಕೃತಿ ಅಲಯನ್ಸ್ ಸಂಸ್ಥೆ ಪದಾಧಿಕಾರಿಗಳು ಧನ್ಯವಾದಗಳು. ಈಗ ಸರ್ವೋದಯ ಅಲಯನ್ಸ್ ಕ್ಲಬ್ ಅರಕೆರೆ, ಇಲ್ಲಿಗೆ ಬ್ಯಾನರ್ ಪ್ರೆಸೆಂಟೇಷನ್ ಕಾರ್ಯಕ್ರಮ ಮುಕ್ತಾಯ ಆಯಿತು. ಮುಂದಿನ ಕಾರ್ಯಕ್ರಮವನ್ನ ಮಿತ್ರೋತ್ಸವ 2026 ಸೆಕೆಂಡ್ ಆನ್ಯುವಲ್.